ಹಾಯ್ ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Deepa'sKanasu ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ದೀಪ. ಇವತ್ತು ವಿಶೇಷವಾಗಿ ಒಂದು ಬಸಳೆ ಸೊಪ್ಪಿನ ಸಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ಇಷ್ಟು ಬಸಳೆ ಸೊಪ್ಪನ್ನ ತಗೊಂಡಿದ್ದೀನಿ. ಇದು ನೋಡಿ, ಕೆಲವರು ದಡಿಯಿಂದ ಸಾರಿಗೆ ಹಾಕಲ್ಲ, ಬಟ್ ನಾವು ದಡಿ ಕೂಡ ಯೂಸ್ ಮಾಡ್ತೀನಿ. ಇಷ್ಟು ದಡಿ ಇದೆ, ಇಷ್ಟು ಸೊಪ್ಪಿದೆ. ಇವಾಗ ಫಸ್ಟ್ ನಾವ್ ಏನ್ ಮಾಡ್ಬೇಕು ಅಂದ್ರೆ ದಡಿನ ಮತ್ತೆ ಸೊಪ್ಪನ್ನ ತೊಗರಿ ಬೇಳೆನ ಹಾಕೊಂಡು ಬೇಯಿಸ್ಕೋಬೇಕು. ನಾನು ಇಲ್ಲಿ ಕಾಲ್ ಕಪ್ ಆಗುವಷ್ಟು ತೊಗರಿ ಬೇಳೆನ ತೊಳೆದು, ನೀಟಾಗಿ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದೀನಿ. ಇವಾಗ ಹೇಗ್ ಮಾಡೋದು ಅಂತ, ಈಗ ಕುಕ್ಕರಿಗೆ ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನ ಕೂಡ ನಾವು ಸೇರ್ಸ್ಕೋಬೇಕು. ನೋಡಿ, ಇಷ್ಟು ಸಾಕು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ನಾನಿಲ್ಲಿ ಉಪ್ಪನ್ನ ಕೂಡ ಸೇರ್ಸ್ಕೋತೀನಿ. 1 ಟೇಬಲ್ ಸ್ಪೂನ್ ಅಷ್ಟು ಕಲ್ಲುಪ್ಪನ್ನ ಸೇರ್ಸ್ಕೋತೀನಿ. ಕುಕ್ಕರಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಒಂದು 4 ವಿಸಿಲ್ ಇದನ್ನ ಕೂಗ್ಸ್ಕೋಬೇಕು. ಸಾರಿ, 2 ಟೇಬಲ್ ಸ್ಪೂನ್ ಅಲ್ಲ, ಟೀ ಸ್ಪೂನ್, 1 ಟೀ ಸ್ಪೂನ್ ಅಷ್ಟು ಧನಿಯಾ, 2 ಟೀ ಸ್ಪೂನ್ ಅಷ್ಟು ಧನಿಯಾವನ್ನ ತಗೊಳ್ತೀನಿ ನಾನಿಲ್ಲಿ. 2 ಟೀ ಸ್ಪೂನ್ ಅಷ್ಟು ಧನಿಯಾ, 1 ಟೀ ಸ್ಪೂನ್ ಅಷ್ಟು ಉದ್ದಿನ ಬೇಳೆ, 1/4 ಟೀ ಸ್ಪೂನ್ ಅಷ್ಟು ಜೀರಿಗೆ, 4ರಿಂದ 5 ಕಾಳು ಮೆಣಸು. ನಿಮ್ಗೆ ಖಾರಕ್ಕೆ ತುಂಬಾ ಖಾರ ತಿನ್ನೋರಾದ್ರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ನಾನಿಲ್ಲೊಂದು 5 ಬ್ಯಾಡಿಗೆ ಮೆಣಸನ್ನ ಹಾಕಂತೆ. ಒಂದ್ 5 ಬ್ಯಾಡಿಗೆ ಮೆಣಸು ಸಾಕು. ಈಗ ಒಂದಿಷ್ಟು ಹುಣ್ಸೆಹಣ್ಣು ತಗೊಂಡಿದ್ದೆ, ಒಂದಿಷ್ಟು ಹುಣ್ಸೆಹಣ್ಣು ಬೇಕು, ಹುಣ್ಸೆಹಣ್ಣು ತಗೊಳ್ತೆ. ಇವಾಗ ಇದಿಷ್ಟುನು ಚೆನ್ನಾಗಿ ಹುರ್ಕೋತೆ ಆಯ್ತಾ. ಹುಣ್ಸೆಹಣ್ಣು ಬಿಟ್ಟು ಒಂದೇ ಸಲ ನಾನೀಗ ಹುರ್ಕೋತೆ ಎಲ್ಲದನ್ನ. ಇಲ್ಲಿ ನಾನು ತೆಂಗಿನೆಣ್ಣೆ ತಗೊಂಡಿದ್ದೀನಿ ಆಯ್ತಾ. ತೆಂಗಿನ ಸ್ವಲ್ಪ ಹುರ್ಕೊಳ್ಳೋದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಬಳಸ್ತಾ ಇದ್ದೀನಿ. ಸ್ವಲ್ಪ ತೆಂಗಿನೆಣ್ಣೆ ಹಾಕೊಳ್ಳಿ ಬಾಣ್ಲಿಗೆ. ಅದಾದ್ಮೇಲೆ ಈ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಓಕೆ, ಎಣ್ಣೆ ಸ್ವಲ್ಪ ಬಿಸಿ ಆಗಿದೆ. ಎಲ್ಲ ಮಸಾಲೆನ ನಾನು ಒಟ್ಟಿಗೆ ಹುರ್ಕೋತೀನಿ. ಆಲ್ರೆಡಿ ಹುರಿದಿಟ್ಕೊಂಡಿದ್ದೀನಿ ಮೆಂತೆ ಕಾಳನ್ನ. ಓಕೆ, ಒಂದು 4 ಕಾಳಿನಷ್ಟು ಮೆಂತೆ ಕಾಳನ್ನ ಫೈನಲ್ ಲಾಸ್ಟ್ ಅಲ್ಲಿ ನಾನು ಇದನ್ನ ಸೇರ್ಸ್ಕೋತೀನಿ. ಯಾಕಂದ್ರೆ ಆಲ್ರೆಡಿ ನಾನು ಇದನ್ನ ಹುರಿದಿಟ್ಕೊಳ್ಳೋದು ಮೆಂತೆನ. ಸ್ವಲ್ಪ ಅದು ಕೆಲವೊಮ್ಮೆ ಜಾಸ್ತಿ ಹುರಿದ್ಬಿಟ್ರೆ ಕೈ ಆಗತ್ತೆ, ಅದಕ್ಕೆ ಒಂದೇ ಹದದಲ್ಲಿ ನಾನು ಮೊದ್ಲೇ ಸ್ವಲ್ಪ ಹುರಿದಿಟ್ಕೋತೀನಿ. ಇವಾಗ ಲಾಸ್ಟ್ ಫೈನಲ್ ಅಲ್ಲಿ ಹಾಕ್ಬಿಡ್ತೀನಿ. ಇವಾಗ ಆಗಿದೆ ಇದು.
ಇದು ನಮ್ಗೆ ಬ್ಯಾಂಗ್ಳೂರಲ್ಲಿ ಸಿಗೋ ಬಸಳೆ ಸೊಪ್ಪಿನಕ್ಕಿಂತ ನಮ್ಗೆ ಊರ್ ಕಡೆ ಸಿಗತ್ತಲ್ಲ, ಅದು ತುಂಬಾ ಚೆನ್ನಾಗ್ ಬರುತ್ತೆ ಬಸಳೆ ಸೊಪ್ಪಿನ ಸಾರು, ಮತ್ತೆ ರುಚಿಯಾಗಿಯೂ ಕೂಡ ಇರತ್ತೆ. ನಾನು ಅದನ್ನ ತಂದಾಗಂತೂ ಬಿಡೋದೇ ಇಲ್ಲ, ತುಂಬಾ ಚೆನ್ನಾಗ್ ಬರತ್ತೆ ಸಾಂಬಾರು. ತುಂಬಾ ಇಷ್ಟ, ಎಲ್ರಿಗೂ ಇಷ್ಟ ಬಸಳೆ ಸೊಪ್ಪಿನ ಸಾಂಬಾರ್ ಅಂದ್ರೆ, ತುಂಬಾ ಇಷ್ಟಪಟ್ಟು ತಿಂತಾರೆ ಎಲ್ರು ಕೂಡ. ನಮ್ಗೆ ಇಲ್ಲಿನವ್ರು ಏನ್ ಮಾಡ್ತಾರೆ ಅಂದ್ರೆ ಬರೀ ಬಸಳೆ ಸೊಪ್ಪನ್ನ ಅಷ್ಟೇ ಯೂಸ್ ಮಾಡ್ತಾರೆ. ಬಟ್ ನಾವು ಏನ್ ಮಾಡ್ತೀವಿ, ಸೊಪ್ಪಿನ ಜೊತೆಗೆ ಆ ದಂಟನ್ನು ಕೂಡ ನಾವು ಇಲ್ಲಿ ಯೂಸ್ ಮಾಡ್ಕೋತೀವಿ. ನೋಡಿ, ಈ ತರ ಚೆನ್ನಾಗಿ ಹುರಿದ ಮೇಲೆ ಇದನ್ನ ಈಗ ನೀವು ಬೇಕಾದ್ರೆ ಕಲ್ಲಿರೋರು ಕಲ್ಲಲ್ಲೂ ಕೂಡ ರುಬ್ಕೋಬಹುದು, ಕಲ್ಲು ಇಲ್ದೇ ಇರೋರು ಮಿಕ್ಸಿಯಲ್ಲಿ ಹಾಕೊಂಡು ರುಬ್ಕೋಬಹುದು. ಇವಾಗ ಆಗತ್ತೆ ಅಷ್ಟ್ರೊಳಗಡೆ. ಇದಕ್ಕೆ ಒಂದು ಅರ್ಧ ಈರುಳ್ಳಿ ಮತ್ತೆ ಒಂದು 4 ಎಸಲಿನ ಬೆಳ್ಳುಳ್ಳಿ ಬೇಕಾಗತ್ತೆ, ಸೇರ್ಸ್ಕೊತೀನಿ. ಇವಾಗ ನೋಡಿ, ನಾನಿಲ್ಲಿ ಅರ್ಧ ಈರುಳ್ಳಿ ಮತ್ತೆ ಒಂದಿಷ್ಟು ಬೆಳ್ಳುಳ್ಳಿ ಎಸಲನ್ನ ತಗೊಂಡಿದ್ದೀನಿ. ಇದನ್ನ ಅದಕ್ಕೆ ಹಾಕೋತೀನಿ. ರುಬ್ಬೇಕಲ್ವಾ, ಇವಾಗ ಎಲ್ಲ ಸೇರ್ಸ್ಕೊಂಡು ಒಟ್ಟಿಗೆ ರುಬ್ಕೋತೀನಿ. ಓಕೆ, ಇನ್ನೀಗ ಏನ್ ಹಾಕ್ಬೇಕು, ಸ್ವಲ್ಪ ಕಾಯಿನ ನಾನು ಇಷ್ಟು ತುರ್ಕೊಂಡಿದ್ದೆ. ಅಂದ್ರೆ ಇದು 1 ಕಪ್ ಆಗುವಷ್ಟು ಕಾಯಿ ಇದೆ. ಕಾಯಿ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ಬಸಳೆ ಸೊಪ್ಪಿನ ಸಾರಿಗೆ. 1 ಕಪ್ಪಿನಷ್ಟು ಕಾಯಿ ನಾನು ಇಲ್ಲಿ ಇದ್ರ ಜೊತೆ ಸೇರ್ಸ್ಕೊತೀನಿ. ಹಾಗೆ ಇವಾಗ ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ ಬೇಕು. ಒಂದು 1/4 ಟೀ ಸ್ಪೂನ್ ಅಷ್ಟು ಅರಿಶಿಣದ ಪುಡಿ, ಕಾಲ್ಕಿಂತನೂ ಸ್ವಲ್ಪ ಕಡಿಮೆನೆ ಅರಿಶಿಣ ಪುಡಿನ ಸೇರ್ಸ್ಕೊತೀನಿ. ಇವಾಗ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ ಮಸಾಲ ಜೊತೆ ಎಲ್ಲ. ಬಿಸಿ ಇದೆ ಅಲ್ಲ, ಆ ಬಿಸಿಯಲ್ಲಿ ಕಾಯಿ ಸ್ವಲ್ಪ ಬಾಡುತ್ತೆ. ಅದ್ ಬಾಡಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗ್ ಬರುತ್ತೆ. ಹುರಿಬಾರ್ದು, ಜಾಸ್ತಿ ಹುರಿಬೇಡಿ ಕಾಯಿನ, ಬಿಸಿಯಲ್ಲೇ ಉಗುರ ಬಾಡ್ಸ್ಕೋಬಹುದು ನಾವು. ಮಸಾಲೆ ಕಂಪ್ಲೀಟ್ ರೆಡಿ ಆಗಿದೆ ನೋಡಿ, ಈ ತರ ಬಂದಿದೆ ಮಸಾಲೆ ಕಂಪ್ಲೀಟ್ ಆಗಿ ರೆಡಿ ಆಯ್ತು. ಇವಾಗ ಇದು ಸ್ವಲ್ಪ ತಣಿಲಿ, ತಣದ್ರ ಮೇಲೆ ಇದನ್ನ ನಾನು ಮಿಕ್ಸಿ ಮಾಡ್ಕೋತೀನಿ. ಇವಾಗ ಮಸಾಲೆನೆಲ್ಲ ಮಿಕ್ಸಿಗೆ ಹಾಕೊಂಡೆ. ಇದನ್ನ ರುಬ್ಕೊಳಕ್ಕೆ ಎಷ್ಟು ನೀರ್ ಬೇಕೋ ಅಷ್ಟು ನೀರನ್ನ ನಾನೀಗ ಸೇರ್ಸ್ಕೋತೀನಿ. ಇಷ್ಟು ಸಾಕು. ಈಗ ಇದನ್ನ ರುಬ್ಕೊಂಡ್ ಬರ್ತೀನಿ. ಇವಾಗ ಈ ಸೊಪ್ಪನ್ನ ನಾವು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ.
ಇವಾಗ ದಡಿ ಮತ್ತೆ ಬೇಳೆ ಬೆಂದಿದೆ ನೋಡಿ, ಇಷ್ಟು ಬೆಂದಿದೆ ಇವಾಗ ದಡಿ ಮತ್ತೆ ಬೇಳೆನ. ಇದಕ್ಕೆ ಈಗ ನಾನು ಸೊಪ್ಪನ್ನ ಸೇರ್ಸ್ಕೋತೀನಿ. ಈ ಸೊಪ್ಪನ್ನ ಕೂಡ ಹಾಕಿ ಬೇಯಿಸ್ಕೋಬೇಕು. ಈ ಸೊಪ್ಪನ್ನ ಹಾಕಿ ಸ್ವಲ್ಪ ಉಪ್ಪು ಆಲ್ರೆಡಿ ಹಾಕಿದೀನಿ, 1 ಟೀ ಸ್ಪೂನು. ಇವಾಗ ಸೊಪ್ಪು ಹಾಕಿ ಒಂದ್ ವಿಸಿಲ್ ಕೂಗ್ಸ್ಕೊಳ್ಳೋಣ. ಇವಾಗ ಸೊಪ್ಪಿನ ಜೊತೆಗೆ ನಾನು ಒಂದು ಟೊಮೊಟೊ, ಇಡೀ ಒಂದ್ ಟೊಮೊಟೊ, ನಾಟಿ ಟೊಮೊಟೊ ತಗೊಂಡಿದ್ದೀನಿ. ಅದನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಕುಕ್ಕರಿಗೆ ಹಾಕೊಳ್ಳೋಣ. ಹಾಗೆ ಒಂದು ಈರುಳ್ಳಿ ತಗೊಂಡಿದ್ದೀನಿ, ಒಂದು ಈರುಳ್ಳಿನೂ ಕೂಡ ಕಟ್ ಮಾಡ್ಕೊಂಡು ನಾವು ಕುಕ್ಕರಿಗೆ ಸೇರ್ಸ್ಕೋಬೇಕು. ಇವಾಗ ಒಂದು ಈರುಳ್ಳಿ ಕೂಡ ಸೇರ್ಸ್ಕೊಂಡೆ. ಆಮೇಲೆ ಸ್ವಲ್ಪ ನೀರನ್ನ ಕೂಡ ಅಲ್ಲಿ ಸೇರ್ಸ್ಕೊಳ್ಳೋಣ. ಇಲ್ಲಿ ಸೇರ್ಸ್ಕೊತೀನಿ. ಉಪ್ಪು ಆಲ್ರೆಡಿ ಹಾಕಿದ್ರಿಂದ ಉಪ್ಪು ಬೇಡ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ನಾವು ಕೂಗ್ಸ್ಕೊಳ್ಳೋಣ.
ಇವಾಗ ನಾವು ಒಂದು ಪಾತ್ರೆಯನ್ನ ತಗೊಂಡು ಅದಕ್ಕೆ ಬೇಯಿಸಿದಂತಹ ಎಲ್ಲಾ ಸೊಪ್ಪು ಮತ್ತೆ ದಂಟು ಬೇಳೆಗಳನ್ನ ಆ ಪಾತ್ರೆಗೆ ಹಾಕೋಬೇಕು. ಇಲ್ಲಿ ಯಾವುದೇ ರೀತಿಯ ನೀವು ಒಗ್ಗರಣೆ ಮಾಡ್ಕೊಳ್ಳೋದು ಬೇಡ, ಹಾಗೇನೆ ಮಾಡಿ ಚೆನ್ನಾಗಿರತ್ತೆ. ಇವಾಗ ರುಬ್ಬಿದ ಮಸಾಲೆಯನ್ನ ಕೂಡ ನಾನು ಇಲ್ಲಿ ಸೇರಿಸ್ಕೊತೀನಿ. ಮಸಾಲೆಯನ್ನ ನೀವು ಹದ ಮಾಡ್ಕೋಬೇಕು. ಎಷ್ಟು ನೀರ್ ಬೇಕು ಅಷ್ಟು ನೀರನ್ನ ಸೇರಿಸ್ಕೊಂಡು ಅದನ್ನ ಹದ ಮಾಡ್ಕೊಳ್ಳಿ. ಅತಿಯಾಗಿ ತೆಳು ಕೂಡ ಮಾಡ್ಬೇಡಿ, ಇಲ್ಲ ಅತಿಯಾಗಿ ದಪ್ಪ ಕೂಡ ಮಾಡಬೇಡಿ, ಮೀಡಿಯಂ ಆಗಿ ಇಟ್ಕೊಳ್ಳಿ, ಸಾಕಾಗತ್ತೆ. ನೋಡಿ, ಇಷ್ಟು ಸಾಕು. ಇವಾಗ ಕರೆಕ್ಟಾಗಿ ಬಂದಿದೆ ನೋಡಿ, ಇಷ್ಟು ಸಾಕಾಗತ್ತೆ. ಇವಾಗ ಇದನ್ನ ನಾವು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಟ್ಬಿಡೋಣ. ಏನಾದ್ರೂ ಉಪ್ಪು ಕಡಿಮೆ ಆದ್ರೆ ಇಲ್ಲಿ ನಾನು ಪಿಂಕ್ ಸಾಲ್ಟ್ ಅನ್ನ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನ ಸೇರಿಸ್ಕೋತಾ ಇದ್ದೀನಿ. ಈಗ ಚೆನ್ನಾಗಿ ಮಸಾಲೆ ಜೊತೆ ಎಲ್ಲದನ್ನ ನೀವು ಮಿಕ್ಸ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಮಿಕ್ಸ್ ಆಗ್ಲಿ, ಹಾಗೇನೆ ಕುದಿಯೋಕೆ ಬಿಟ್ಬಿಡ್ಬೇಕು. ಇವಾಗ ನೋಡಿ, ಚೆನ್ನಾಗಿ ಕುದ್ದು ಬಸಳೆ ಸೊಪ್ಪಿನ ಸಾರು ರೆಡಿಯಾಗಿದೆ. ಇಷ್ಟು ಕುದ್ರೆ ಸಾಕು. ಯಾವುದೇ ರೀತಿಯ ಒಗ್ಗರಣೆ ನೀವು ಹಾಕೋದ್ ಬೇಡ, ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಮಾಡಿ. ಇವಾಗ ನಮಗೆ ಸವಿಯಲು ಸಿದ್ಧ. ಕೊಚ್ಚಕ್ಕಿ ಅನ್ನದ ಜೊತೆಗೆ ಬಸಳೆ ಸೊಪ್ಪಿನ ಸಾರು ಸವಿಯಲು ಸಿದ್ಧ. ಈ ಅಡುಗೆ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಹೇಗೆ ಅನ್ಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಇನ್ನೊಂದು ವಿಡಿಯೋದ ಜೊತೆಗೆ ನಾನು.